ನನ್ನೊಲವೇ ನನ್ನೊಲವೇ ಕುಶಲ ಕ್ಷೇಮವೇ, ನಿನ್ನೊಲವೇ ನನ್ನೊಳಗೆ ಜೀವನ ಚೈತ್ರವೇ. ನನ್ನೊಲವೇ ನನ್ನೊಲವೇ ಕುಶಲ ಕ್ಷೇಮವೇ, ನಿನ್ನೊಲವೇ ನನ್ನೊಳಗೆ ಜೀವನ ಚೈತ್ರವೇ. ನಿನ್ನ ಅನುರಾಗದ ಒಂದು ಅನುಪಲ್ಲವಿ ನನ್ನ ಎದೆ ತುಂಬಿ ಆಡಲ್ಲವೇ. ನನ್ನೊಲವೇ ನನ್ನೊಲವೇ ಕುಶಲ ಕ್ಷೇಮವೇ, ನಿನ್ನೊಲವೇ ನನ್ನೊಳಗೆ ಜೀವನ ಚೈತ್ರವೇ. ಬೆಳ್ಳಿ ಬಾನಂಚಲಿ ಚೆಲ್ಲು ಹೂಮಳೆಯಲ್ಲಿ ಅವಳ ಹೆಜ್ಜೆಯನ್ನು ಹುಡುಕಾಡಿದೆ. ಮಳೆ ಹನಿ ಹನಿಯೆಲ್ಲ ಹೂ ಎದೆ ಗೂಡಲೆ ಮರೆತು ಸವಿಜೇನು ಹನಿಯಾಗಿದೆ. ಜೀವ ಜೀವ ಅಲಿಯಾಗಿ ಅಲೆದೊಳಗೆ ಸಮಯ ಮರೆತು ಮರಿಯಲಿ ಮಾತಾಡು ಹೃದಯ. ಮಾತು ಕಿವಿಯಲ್ಲಿದೆ, ಗುರುತು ಮನಸ್ಸಲ್ಲಿದೆ, ಇದು ಕಿವಿ ತುಂಬು ಹಾಡಲ್ಲವೇ. ನನ್ನೊಲವೇ ನನ್ನೊಲವೇ ಕುಶಲ ಕ್ಷೇಮವೇ, ನಿನ್ನೊಲವೇ ನನ್ನೊಳಗೆ ಜೀವನ ಚೈತ್ರವೇ. ಆ ಲಾ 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 ಲಾ. ನನ್ನ ಉಸಿರಲ್ಲಿರೋ ಒಂಟಿ ಕೊಳಲ ಧ್ವನಿ ನಿನ್ನ ಉಸಿರಿನ ಸ್ವರವಾಗಿದೆ. ಉಸಿರು ಸ್ವರವೆಲ್ಲವೂ ಬಿಡಿಸಿ ಆಡಿದರೆ ಅದೇ ಅನುರಾಗ ವರವಾಗಿದೆ. ಕೋಟಿ ಕನಸುಗಳ ಹಿಡಿಯೋ ನೀನು, ನಿನ್ನ ಕಂಡಿಯ ಕಂಗಳಲ್ಲಿ ನಾನು ಸ್ವಂತ ಕಥೆಯಾಗಲಿ ದಂತ ಕಥೆಯಾಗಲಿ, ಇದು ಎದೆ ತುಂಬಿ ಹಾಡಲ್ಲವೇ. ನನ್ನೊಲವೇ ನನ್ನೊಲವೇ ಕುಶಲ ಕ್ಷೇಮವೇ, ನಿನ್ನೊಲವೇ ನನ್ನೊಳಗೆ ಜೀವನ ಚೈತ್ರವೇ. ನನ್ನೊಲವೇ ನನ್ನೊಲವೇ ಕುಶಲ ಕ್ಷೇಮವೇ, ನಿನ್ನೊಲವೇ ನನ್ನೊಳಗೆ ಜೀವನ ಚೈತ್ರವೇ. ನಿನ್ನ ಅನುರಾಗದ ಒಂದು ಅನುಪಲ್ಲವೇ ನನ್ನ ಎದೆ ತುಂಬಿ ಹಾಡಲ್ಲವೇ. ನನ್ನೊಲವೇ ನನ್ನೊಲವೇ ಕುಶಲ ಕ್ಷೇಮವೇ, ನಿನ್ನೊಲವೇ ನನ್ನೊಳಗೆ ಜೀವನ ಚೈತ್ರವೇ. Thank you so much. ಇವತ್ತು ರಮೇಶ್ ಅರವಿಂದ್ ಸರ್ದು ಬರ್ತಡೇ, ಹುಟ್ಟುಹಬ್ಬ ಶುಭಾಶಯಗಳು ಸರ್.